ನಿನ್ನ ಪೌಳೆಗೋಡೆ ನೀ ದೇವರಲ್ಲಿ ಕಟ್ಕೋಬೇಕು, ನಿನ್ನ ಹೃದಯ ದೇವರಲ್ಲಿ ಕಟ್ಕೋಬೇಕು, ನಿನ್ನ ಕುಟುಂಬ ದೇವರ ಸನ್ನಿಧಿಯಲ್ಲಿ ಕಟ್ಕೋಬೇಕು, ನಿನ್ನ ವಿದ್ಯಾಭ್ಯಾಸ, ನಿನ್ನ ಕೈ ಕೆಲಸ, ವ್ಯಾಪಾರ, ಬಿಸ್ನೆಸ್ ಪ್ರತಿದಿನ ದೇವ್ರ ಸನ್ನಿಧಿಯಲ್ಲಿ ನೀನು ಕಟ್ಟಲೇಬೇಕು. ನೀ ಕಟ್ಟಿಲ್ಲಂದ್ರ ನಿನ್ನ ಜೀವಿತಕ್ಕ ಗಂಡಿ ಹಾಕೊಂಡಿರ್ತಿ, ಅನೇಕ ಒಂದು ಸಮಸ್ಯೆಗಳು ಬಂದ್ಬೀಳ್ತಾವ ಪ್ರಿಯರೇ. ಹಲ್ಲೆಲೂಯಾ. ಜ್ಞಾನೋಕ್ತಿಗಳು 19ನೇ ಅಧ್ಯಾಯ 23ನೇ ವಚನ ನಾವೆಲ್ಲರೂ ಕಲ್ತೋದರಿ. ಯೆಹೋವನ ಭಯವು ಜೀವದಾಯಕವು, ಭಯಭಕ್ತಿ ಉಳ್ಳವನು ತೃಪ್ತನಾಗಿ ನೆಲೆಗೊಳ್ಳುವನು, ಅವನಿಗೆ ಕೇಡು ಸಂಭವಿಸದು. ಯಾರಿಗ್ರಿ? ದೇವರು ನಿಮಗ ತನ್ನ ರೆಕ್ಕೆದಲ್ಲಿ ಒದಗಿಸ್ಕೊಂಡನ, ನಿಮಗ ಪ್ರತಿದಿನ ಕೈ ಹಿಡಿದು ನಿಮ್ಮ ನಡೆಸ್ತಕೊಂತನ ಅದ್ಭುತ ಒಂದು ಪಾತ್ರನಾಗಿ ಪಾತ್ರಳಾಗಿ ನಿನ್ನ ನಿಲ್ಲಿಸ್ಲತನ. ಲೋಕದಾಗಿರ್ತಕ್ಕಂಥ ನಿನ್ನವರು ತನ್ನವರು ನಾ ಅಂಬವರು ಇವ್ರು ನನಗ 100% ಸಹಾಯ ಮಾಡ್ತಾರ, ಇವ್ರಲಿಂದ ನಾ ಕಟ್ಟಲ್ಪಡ್ತಾ ಅದ್ಭುತವಾಗಿ ಮುಂದಕ್ಕೆ ಹೋಯ್ತಕ್ಕಂಥ ಅಂದಂತ ಜನರು ಬಿಟ್ಕೊಡ್ತಾರ. ನಿನಗೆ ಪೌಳೆ ಗೋಡೆಗಳನ್ನು ಆತನು ಕಟ್ಟೆನ, ನಿನಗೆ ಸಂರಕ್ಷಿಸಲತನ, ಅದ್ಭುತವಾಗಿ ಕೈ ಹಿಡ್ಕೊಂಡು ನಡೆದನ. ಮತ್ತು ಇಲ್ಲಿ ನೀ ಮಾಡ್ಬೇಕೊಂದೇ, ನಿನಗ ನೀನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿ ಇದ್ದೆ ಅಂದ್ರ ನೀನು ಜೀವದಾಯಕವಾಗಿ ಎಂಬುದಾಗಿ ನೀ ಜೀವನ ಮಾಡ್ತಿ. ಮತ್ತೆ ಹೇಳ್ತಾನ, ಭಯಭಕ್ತಿ ಉಳ್ಳವನು ತೃಪ್ತನಾಗಿ ನೆಲೆಗೊಳ್ಳುವನು. ನಿನಗೆ ಯಾವ ಕೇಡು ಬರಲ್ಲ, ಯಾವ ಸಮಸ್ಯೆ ಬರಲ್ಲ, ಯಾವ ಶೋಧನೆ ಬರಲ್ಲ. ನೀ ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿರ್ಬೇಕು, ದೇವರಲ್ಲಿ ಆಸಕ್ತಿ ಉಳ್ಳವನಾಗಿರ್ಬೇಕು. ದೇವರು ನಿಂಗೆ ನೋಡುವಾಗ ಯಾವ ತಪ್ಪು, ದ್ರೋಹ, ಅಪರಾಧ ನಿನ್ನ ಒಳಗಿರ್ಲಕ್ಕ ಅವಕಾಶ ಇಲ್ಲ. ಯಾಕಂದ್ರೆ ದೇವರ ಭಯವು ನಿನಗ ಜೀವದಾಯಕದ ಪ್ರಿಯ. ಮನುಷ್ಯರಿಗೆ ಭಯ ಪಡೋದಕ್ಕಿಂತ ಮುಂಚಿತವಾಗಿ ನೀನು ದೇವರಿಗೆ ಭಯಪಟ್ಟು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿ ಉಳ್ಳವಳಾಗಿ ನೀ ಜೀವಿಸಿ ಅಂದ್ರ ನಿನ್ನ ಕುಟುಂಬ ಕಟ್ಟಲ್ಪಡ್ತದ, ನಿನ್ನ ಜೀವಿತ ಕಟ್ಟಲ್ಪಡ್ತದ, ನಿನ್ನ ವ್ಯಾಪಾರ ಬಿಸ್ನೆಸ್ ಕಟ್ಟಲ್ಪಡ್ತದ. ನೀ ಎಂದೂ ಹಾಳಾಗ್ಲಕ್ ಸಾಧ್ಯ ನಿನಗಿಲ್ಲ. ಯಾಕ? ದೇವರು ನಿನ್ನ ಪೌಳಿ ಗೋಡೆಗಳನ್ನ ತಾನು ಕಟ್ಟೆನ ಆಲ್ರೆಡಿ. ಅದ್ರೊಳಗೆ ಒಳಗಿಂದ ನೀ ಹೊರಗೆ ಬಂದಾಗ ನೀ ಹಾಳಾಗೋತಿ. ಅದ್ರಾಗಿಂದ ಹೊರಗೆ ಬಂದಂದ್ರ ಭಯಭಕ್ತಿ ನಿನ್ನ ಒಳಗಿರಲ್ಲ, ನಂಬಿಕೆ ವಿಶ್ವಾಸ ನಿನ್ನ ಒಳಗಿರಲ್ಲ. ದೇವರು ನಿನ್ನ ಪೌಳೆ ಗೋಡೆಯನ್ನು ಕಟ್ಟುವಾಗ ನಿನಗ ತೃಪ್ತಿ ಇರ್ತದ. ಅದರ ಹೊರಗೆ ಬಂದ ತಕ್ಷಣ ನೀ ತೃಪ್ತನಾಗಿ ನೆಲೆಗೊಳ್ಳಲಿ, ಸಂತೃಪ್ತಿ ನಿಂಗಿರಲ್ಲ. ಒಂದ್ ವೇಳೆ ಸಂತೃಪ್ತಿ ನಿಂಗಿರ್ಬೇಕಾದ್ರೆ ದೇವರು ಪೌಳೆ ಗೋಡೆ ಕಟ್ಟನಲ್ಲ, ಅದರಲ್ಲಿ ಭದ್ರವಾಗಿದ್ದು ಭಯಭಕ್ತಿ ಉಳ್ಳವನಾಗಿದ್ದು ಭಯಭಕ್ತಿ ಉಳ್ಳವಳಾಗಿದ್ದು ದೇವ್ರ ಚಿತ್ತ ಏನೇ ಎಂಬುದಾಗಿ ಪ್ರತಿದಿನ ಪರಿಶೋಧಿಸಿ ದೇವರ ಅನುಸಾರವಾಗಿ ನಡೆಯುವುದಕ್ಕಾಗಿ ಪ್ರಯಾಸಪಟ್ಟು ಈ ರೀತಿಯಾಗಿ ಪ್ರತಿದಿನ ಭಯಭಕ್ತಿ ಉಳ್ಳವರಾಗಿ ನೀವು ನಡೆಯುವುದ್ರೆ ದೇವರಿಂದ ಮೇಲನ್ನು ನೀವು ಹೊಂತಿರಿ, ಯಾವ ಕೇಡು ನಿಮಗ ಸಂಭವಿಸದು.
ಯಾವುದಕ್ಕೆ ನಿಮ್ಗೆ ಸಂಭವಿಸ್ಲಕ್ಕ ಅವಕಾಶ ಚಾನ್ಸಸ್ ಇಲ್ಲ. ಯಾಕ? ದೇವ್ರ ಪೌಳಿಗೂಡಿ ಕಟ್ಟನ್ ಪ್ರಿಯರೇ. ಸೈತಾನ ಹಣಿಕಾಕ್ ನೋಡ್ಲಕ್ ಸಾಧ್ಯ ಇಲ್ಲ, ಮಂತ್ರತಂತ್ರ ಶಕ್ತಿ ಹಣಕ್ ನೋಡ್ಲಕ್ ಸಾಧ್ಯ ಇಲ್ಲ. ದುರಾತ್ಮ ಪೀಡಿಸ್ತಕ್ಕಂಥ ಆತ್ಮಗಳು, ನಿಮಗೆ ಹಾಳು ನಾಶ ಮಾಡ್ತಾ ಶೋಧಿಸ್ತಕ್ಕಂಥ ಆತ್ಮಗಳು ನಿಮ್ಮ ಮುಟ್ಲಕ್ಕ ಅವಕಾಶ ಇಲ್ಲ. ಯಾಕ? ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿದ್ದೀರಿ, ಜೀವದಾಯಕವಾಗಿ ನೀವು ನೆಲೆಗೊಂಡವರಾಗಿದ್ದೀರಿ. ದೇವರು ನಿಮಗೆ ಪೌಳಿಗೋಡಿ ಕಟ್ಟನ, ಒಳಗೆ ಯಾರು ಹಣಿಕಾಕ್ ನೋಡ್ಲಕ್ ಸಾಧ್ಯ ಅವಕಾಶ ಇಲ್ಲ ಪ್ರಿಯರೇ. ಸರಿ, ಈಗ ನೀವು ಮನೆ ಕಟ್ಕೊಂಡ್ರಿ ಅನ್ಕೋರಿ. ಯಾಕೆ ನೀವು ಮನೆ ಕಟ್ಟಿರಿ? ಮನೆಗೆ ಇರುವುದಕ್ಕಾಗಿ ಕಟ್ಟಿರಿ. ಯಾರು ಭೀ ಹಣಕ್ ವಾಹಕ್ ಒಳಗೆ ನೋಡ್ಬಾರ್ದು, ಹೊರಗಿನ ವ್ಯಕ್ತಿ ಒಳಗ ಬರ್ಬಾರ್ದು. ನಮ್ಮ ಪರ್ಮಿಷನ್ ಇಲ್ದೇನೆ ಯಾವ ವ್ಯಕ್ತಿ ನಮ್ಮ ಮನೆಗೆ ಹಣಿಕೆ ಹಾಕ್ಲಕ್ ಸಾಧ್ಯ ಇಲ್ಲ, ಯಾವ ವ್ಯಕ್ತಿ ನಮ್ಮ ಮನೆ ಒಳಗೆ ಬರ್ಲಕ್ಕ ಅವಕಾಶ ಚಾನ್ಸ್ ಇಲ್ಲ. ಹಾಗೆ ದೇವ್ರು ನಿನ್ನ ಪೌಳಿ ಗೋಡೆಗಳನ್ನು ಕೂಡ ಇದೇ ತರ ಕಟ್ಟಾನ. ಹೊರಗಿನ ವ್ಯಕ್ತಿ, ಅದರ್ ಪರ್ಸನ್ ವ್ಯಕ್ತಿ ನಿನ್ನ ಒಳಗ್ ಬಂದು ಹಣಿಕೆ ಹಾಕ್ಲಕ್ ಅವಕಾಶ ಇಲ್ಲ. ನಿನ್ ಜೀವಿತಕ್ಕೆ ಹಣಿಕೆ ಹಾಕಿ ನೋಡ್ಲಕ್ ಅವಕಾಶ ಇಲ್ಲ. ನಿನಗೆ ಹಾಳು ನಾಶ ಮಾಡ್ಲಕ್ ಅವಕಾಶ ಇನ್ನೊಂದು ವ್ಯಕ್ತಿಗಿಲ್ಲ. ಇದಕ್ಕಾಗಿ ನಿನ್ನ ಪೌಳಿ ಗೋಡೆಯನ್ನು ಕಟ್ಟಿ ನಿನ್ನನ್ನು ಸಂರಕ್ಷಿಸನ. ಯಾವ ಅಂತ ಒಂದು ವ್ಯಕ್ತಿ, ಭಯಂಕರವಾಗಿರ್ತಕ್ಕಂಥ ಒಂದು ವ್ಯಕ್ತಿ ನಿನ್ನ ಬಳಿಗೆ ಬಂದು ನಿನಗೆ ಯಾವ ಹಾಳು ಕೇಡು ಮಾಡ್ಲಕ್ಕ ಅವಕಾಶ ಇಲ್ಲ. ಯಾಕಂದ್ರೆ ಯೆಹೋವನಲ್ಲಿ ಭಯಭಕ್ತಿ ಉಳ್ಳ ಮನುಷ್ಯನು ತೃಪ್ತನಾಗಿ ನೆಲೆಗೊಳ್ತಾನ, ಅವನಿಗೆ ಯಾವ ಕೇಡು ಸಂಭವಿಸ್ಲಕ್ಕ ಅವಕಾಶ ಚಾನ್ಸಸ್ ಇಲ್ಲೇ ಇಲ್ಲ. ಇದು ದೇವರು ಹೇಳ್ತಕ್ಕಂಥದ್ದು ಮಾತದ. ಮಾನವಾಗಿರ್ತಕ್ಕಂಥ ನೀನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿರು, ದೇವ್ರಿಗೆ ತಿಳ್ಕೊ, ಅರ್ಥ ಮಾಡ್ಕೋ, ದೇವ್ರು ನಿನ್ನ ಜೀವಿತ ಹೃದಯ ಕಟ್ತಾನೆ ಹೆಚ್ಚಿನ ರೀತಿಯಲ್ಲಿ. ಬಹುಶಃ ಯಾವ್ದಾರ ಸಮಸ್ಯೆ ಮಾಡ್ಕೊಂಡು ಹಾಳಾಗಿದ್ದೇನೋ, ದೇವ್ರ ಸನ್ನಿಧಿಯಲ್ಲಿ ದೂರ ಆಗಿದ್ದೇನೋ, ಯಾರು ಹೇಳ್ತಕ್ಕಂಥ ಮಾತನ್ನು ಕೇಳಿ ನಿನ್ನ ಹೆಂಡತಿಗೆ, ನಿನ್ನ ಮಕ್ಕಳಿಗೆ, ನಿನ್ನ ಯಜಮಾನನಿಗೆ ಹಿಂಸೆ ಕೊಡ್ತಕ್ಕಂಥವ್ರಾಗಿದ್ದೇನೋ, ಒಂದ್ಸರ್ತಿ ಜ್ಞಾಪಕ ಮಾಡ್ಕೋರಿ. ಒಂದ್ಸರ್ತಿ ಇಂಥ ಒಂದು ಸ್ಥಿತಿಯಲ್ಲಿ ಕೂಡ ನೀವು ಬಿದ್ದು ಹೋಗಿರ್ಬೋದು. ಇವತ್ತು ನಿಮ್ಮ ಕುಟುಂಬ ಹಾಳಾಗ್ಲತ್ತಂದ್ರೆ ಅದಕ್ಕೆ ಅನೇಕ ಒಂದು ಮಾರ್ಗಗಳು ಪ್ರಿಯರೇ. ಆ ಮಾರ್ಗಗಳು ನೀವು ಸರಿ ಮಾಡ್ಕೊಂಡಿದ್ರ ಉತ್ತಮದ. ಕೆಲವರು ಇಷ್ಟೊಂದು ಒಂದು ಭಯಂಕರವಾಗಿ ಸ್ಥಿತಿಗೆ ಶೋಧಿಸ್ತಕ್ಕಂಥರಾಗಿರ್ತಾರೆ, ಕುಟುಂಬಗಳಿಗೆ ಅಷ್ಟು ಶೋಧಿಸ್ತಕ್ಕಂಥರಾಗಿರ್ತಾರೆ ಪ್ರಿಯರೇ. ಒಬ್ಬರೊಬ್ಬರು ಅರ್ಥ ಮಾಡ್ಕೊಳ್ಳೋದ್ರಂದ್ರ ಏನಾಯ್ತದ್ರಿ? ಗಂಡ ಹೆಂಡತಿ ಒಬ್ಬರೊಬ್ಬರು ಅರ್ಥ ಮಾಡ್ಕೊಳ್ಳೋದ್ರ ಏನಾಯ್ತದ? ಮೊದಲನೇದು ಏನಾಯ್ತದ? ಯಾರು ಬಂದು ಸಿಡಿತಾವ? ಸೈತಾನನು ಬಂದು ಆ ಸುರಂಗ ಮಾರ್ಗಗಳನ್ನ ಹುಡುಕೊಂಡು ಯಾರು ಸಿಡಿತಾವ? ಸೈತಾನನು ಗಂಡ ಹೆಂಡತಿ ಮಧ್ಯದಾಗ ಆತನು ಸಿಡಿದನಂದ್ರ ನಿಮ್ಮ ಪರಿಸ್ಥಿತಿಗಳೆಲ್ಲ ಥೋಡೆ ದಿನರ ಕರ್ಗೆ. ಯಾರ್ದವ್ರು ನೀರು ಕಾಸ್ಕೋಬೇಕು, ಮೈ ತಾಳ್ಕೋಬೇಕು, ಯಾರ್ದವ್ರು ಅಡಿಗೆ ಮಾಡ್ಕೋಬೇಕು, ಉಣ್ಬೇಕು. ಈಗ ಹೆಣ್ಮಕ್ಳು ಇರೋ ಮನೆಗೆ ಅಡಿಗೆ ಮಾಡ್ಕೊಳ್ಬೇಕು, ಅದರ ಕಂಪಲ್ಸರಿ ಅದೇನ. ಯಾಕಂದ್ರೆ ಹೋಟೆಲ್ದಾಗ ಉಳ್ಳಕ್ಕೆ ಅವಕಾಶ ನಿಮ್ಗಿಲ್ಲಲ್ಲ, ಅದೇನ್ರಿ? ಹೋಟೆಲ್ದಾಗ ಉಳ್ಳಕ್ಕೆ ಅವಕಾಶ ಇಲ್ಲ. ಇವಾಗ 3 ದಿನ, 4 ದಿನ, 5 ದಿನ ಮಾರಿ ಕರ್ರಗ್ ಮಾಡ್ಕೊಂಡು ಮನೆಗೆ ಘರ್ರ ಘುರ್ ಅನ್ಕೋತ ಹೋಟೆಲ್ದಾಗ ಉಂಡು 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 ಲಾಸ್ಟಿಗೆ ಅಂತ ಅನ್ಕೋತಾನ, ರೋಗ, ಗ್ಯಾಸ್ಟ್ರಿಟಿ ಬಾಡಿದಾಗ ಬೀಳ್ತದ, ಬೇರೆ ಬೇರೆ ಸಂಪರ್ಕ ಮಾಡ್ತಾನ, ಕುಡಿದು ಮತ್ತ ಘರ್ರ ಗೊರ್ ಅನ್ಕೋತ ಅಷ್ಟೋ ಅಷ್ಟೋ. ಕೆಲವ್ರು ಅಂತಾರ, ಉದ್ದಕ್ಕಿದ್ದವ್ರಿಗೇನೋ ಆ ದಿಮಾಕ್ ಮೊಳಕಾಲ್ದಾಗ ಇರ್ತಂತ, ಗುಡ್ಡಿದ್ದರಿಗೇನೋ ತೆಲಗ್ ದಿಮಾಕ್ ಇರ್ತಂತ, ಹಿಂಗೇನೋ ಏನೋ ಹಿಂದಿನ ಜನ ಅಂತಾರೆ. ಎಷ್ಟರ ಮಟ್ಟಿಗೆ ಸತ್ಯದ ನನಗೆ ಗೊತ್ತಿಲ್ಲ. ಆದ್ರೆ ನಿಮ್ ದಿಮಾಕ್ ಇಲ್ಲಿತ್ತಂದ್ರೆ ಮಾತ್ರನೇ ಅದ್ಭುತವಾಗಿ ನಡೀತೀರಿ. ಇದ್ರ ಮೇಲೆ ಬಂಡೆ, ಈ ಹೃದಯ ಎಂಬ ಬಂಡೆ ಮೇಲೆ, ಇದ್ರ ಮೇಲೆ ನಿಮ್ಮ ಹೃದಯ ಬಹು ಜಾಗ್ರತೆಯಿಂದ ಕಾಪಾಡಿಕೊಂಡು, ದೇವರು ಪೌಳಿ ಗೋಡೆ ಹಾಕ್ಯಾನಿಲ್ಲ, ಈ ಶರೀರಕ್ಕ ಪೂರ ಕಂಪ್ಲೀಟ್ಲಿ ದೇವರು ಪ್ಯಾಕ್ ಮಾಡ್ಯಾನಿಲ್ಲ. ಈ ಪೌಳಿ ಗೋಡೆ ದೇವ್ರು ಹಾಕಿರ್ತಾನ. ಈ ಪೌಳಿ ಗೋಡೆ ಒಳಗ್ ನೀ ಇದ್ದಂದ್ರ ಅದ್ಭುತ ಒಂದು ಪಾತ್ರನಾಗಿ, ಒಂದು ಪಾತ್ರಳಾಗಿ ಜೀವಿಸ್ತಿ. ಯಾರೆಲ್ಲ ಭಯಭಕ್ತಿ ಒಳಗಿರ್ಬೇಕು ನೀವು? ಕೆಲವರು ಅಂತಾರೆ, ಸರ್ ನಾವು ನಿಮ್ಮ ಮೇಲೆ ಭಾಳ ಭಕ್ತಿ ಇಟ್ಟಿದ್ದೆ ನೋಡ್ರಿ. ಕೆಲವೊಂದು ಮನೆಗಳಿಗೆ ಪ್ರಾರ್ಥನೆಗೆ ಹೋದಾಗ, ಇಲ್ಲ ಸರ್ ನಿಮ್ಮ ಮೇಲೆ ಭಾಳ ದೇವ್ರಕಿನ್ನ ಹೆಚ್ಚಿಗೆ ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೆ ನೋಡ್ರಿ ನಾವು. ನನ್ನ ಮೇಲೆ ದೇವ್ರಕಿನ್ನ ಹೆಚ್ಚಿಗೆ ವಿಶ್ವಾಸ ಇಟ್ಟಿ ಅಂದ್ರೆ ಹಾಳ್ಯಾರೈತ್ರಿ? ಮೊದಲನೇ ಸ್ಥಾನ, ಮಾನ, ಮರದೆ, ಗೌರವ ದೇವ್ರಿಗೆ ಕೊಡ್ರಿ. ನನ್ನ ಮೇಲೆ ವಿಶ್ವಾಸ ನಂಬಿಕೆ ಇಡಬೇಡ್ರಿ. ನಾ ಬಹುಶಃ ಇನ್ನೊಂದು 10-20 ವರ್ಷ, 30-40 ವರ್ಷ ಇರ್ತೇನೋ. ಮತ್ತ ಅದಕ್ಕ ಮತ್ತಿನ್ನೊಬ್ರು ಬರ್ತಾರ, ಮತ್ತ ಅವ್ರ ಮೇಲೆ ವಿಶ್ವಾಸ ಇಕ್ತೀರಿ, ಮತ್ತೆ ಬಿ ಅವ್ರು ತೊಡದೇನೆ ಇರ್ತಾರ. ಶಾಶ್ವತವಾಗಿರ್ತಕ್ಕಂಥ ದೇವ್ರ ಮೇಲೆ ನಂಬಿಕೆ, ವಿಶ್ವಾಸ, ಭರವಸೆ ಬಿಟ್ಟು ಆತನಲ್ಲಿ ಭಯಭಕ್ತಿ ಉಳ್ಳವರಾಗಿರ್ರಿ. ಯಾಕಂದ್ರೆ ಆತನೇ ತನ್ನ ರೆಕ್ಕೆಗಳಿಂದ ನಿಮ್ಮನ್ನು ಭದ್ರಪಡಿಸಿ ನಿಮ್ಮನ್ನು ಒದಗಿಸಿಕೊಂಡು ಹೋಯ್ತಕ್ಕಂಥವನು ಆತನ ಪ್ರೇರೆ. ಆತನಿಗೆ ಬಿಟ್ಟು ಬೇರೆ ಯಾರು ಇಲ್ಲ. ದೇವ್ರು ಹೇಳ್ತಾನೆ ಸ್ಪಷ್ಟವಾಗಿ, ನಾನೇ ಪುನರುತ್ಥಾನವು ಜೀವವಾಗಿದ್ದೇನೆ, ನನ್ನ ನಂಬುವವನು ಸತ್ತರು ಕೂಡ ಬದುಕುತ್ತಾನೆ ಎಂಬುದಾಗಿ. ಅದಕ್ಕ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಡ್ರಿ. ದೇವರ ಅದ್ಭುತ ಕಾರ್ಯಗಳನ್ನು ಮಾಡಿ ನಿಮ್ಗ ಉನ್ನತ ಒಂದು ಸ್ಥಾನಕ್ಕ ತರ್ತಾನೆ ಪ್ರೇರೆ.